ಆನೇಕಲ್ ಪಟ್ಟಣದಲ್ಲಿ ಭೀಕರ ಅಗ್ನಿ ಅವಘಡ ಆಗಿದೆ. ವಿಶಾಲ್ ಟ್ರೈಬೋಟಿಕ್ ಕಾರ್ಖಾನೆಯಲ್ಲಿ ಅಗ್ನಿ ದುರಂತ ನಡೆದಿದೆ. ಕಾರ್ಖಾನೆಯಲ್ಲಿ ನೂರಾರು ಆಯಿಲ್ ಬ್ಯಾರೆಲ್ ಸಂಗ್ರಹಿಸಿಡಲಾಗಿತ್ತು. ಆನೇಕಲ್ ತಾಲೂಕಿನ ಹೀಲಲಿಗೆಯಲ್ಲಿ ಈ ಘಟನೆ ನಡೆದಿದೆ. ಏಕಾಏಕಿ ಕಾರ್ಖಾನೆಯಲ್ಲಿ ಬೆಂಕಿ ಹೊತ್ಕೊಂಡಿದೆ. ಇಡೀ ಕಾರ್ಖಾನೆಗೆ ಬೆಂಕಿಯ ಕೆನ್ನಾಲ್ಗೆ ಆವರಿಸಿತು. ಹತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ದಳದ ವಾಹನ ಸ್ಥಳಕ್ಕೆ ದೌಡಾಯಿಸಿದೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಲು ಹರಸಾಹಸವನ್ನ ಪಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಕೂಡ ಬೆಂಕಿಗೆ ಆಹುತಿಯಾಗಿವೆ. ಬೆಂಕಿ ನಂದಿಸೋದಕ್ಕೆ ಸತತ ಐದು ಗಂಟೆಯಿಂದ ಕಾರ್ಯಾಚರಣೆ ನಡೀತಾ ಇದೆ. ಶಾರ್ಟ್ ಸರ್ಕ್ಯೂಟ್ನಿಂದಲೇ ಬೆಂಕಿ ಹೊತ್ಕೊಂಡಿದೆ ಅಂತ ಅನುಮಾನಿಸಲಾಗ್ತಾ ಇದೆ. ಭಾನುವಾರ ಆಗಿರೋದ್ರಿಂದ ಯಾವ ಕಾರ್ಮಿಕರೂ ಕೂಡ ಇರಲಿಲ್ಲ. ಹಾಗಾಗಿ ದೊಡ್ಡ ಮಟ್ಟದ ಅನಾಹುತ ತಪ್ಪಿದಂತಾಗಿದೆ. ಆನೇಕಲ್ ಪಟ್ಟಣದಲ್ಲಿನ ಭೀಕರ ಅಗ್ನಿ ಅವಘಡದ ದೃಶ್ಯ ಇದು. ಕಾರ್ಖಾನೆಯಲ್ಲಿ ನೂರಾರು ಆಯಿಲ್ ಬ್ಯಾರೆಲ್ ಸಂಗ್ರಹಿಸಿಡಲಾಗಿತ್ತು. ಏಕಾಏಕಿ ಕಾರ್ಖಾನೆಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಇಡೀ ಕಾರ್ಖಾನೆಗೆ ಬೆಂಕಿ ಕೆನ್ನಾಲಿಗೆ ಆವರಿಸಿ ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿದ್ರು. ಬೆಂಕಿ ನಂದಿಸುವ ಕಾರ್ಯ ಈಗಲೂ ಕೂಡ ಮುಂದುವರೆದಿದೆ. ಸತತ ಐದು ಗಂಟೆಯಿಂದ ಕಾರ್ಯಾಚರಣೆ ನಡೀತಾ ಇದೆ. ದಟ್ಟ ಹೊಗೆ ಆವರಿಸಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಶಾರ್ಟ್ ಸರ್ಕ್ಯೂಟ್ನಿಂದಲೇ ಬೆಂಕಿ ಹೊತ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಬೆಂಕಿ ನಂದಿಸ್ ನಂದಿಸ್ತಾ ಇರುವಂತಹ ಸಂದರ್ಭದಲ್ಲಿ ದಟ್ಟ ಹೊಗೆ ಕಾಣಿಸ್ಕೊಂಡಿದೆ. ಆನೇಕಲ್ ತಾಲೂಕಿನ ಹಿಲ್ಗಿಯಲ್ಲಿ ಈ ಘಟನೆ ನಡೆದಿದೆ. ಆಯಿಲ್ ಬ್ಯಾರಲ್ ಇಡಲಾದಂತಹ ಕಾರ್ಖಾನೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಎಷ್ಟೊತ್ತಿಗೆ ಈ ಅವಘಡ ಆಗಿರುವಂಥದ್ದು, ಸದ್ಯ ಹೇಗಿದೆ ಕಂಡೀಷನ್?
ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಚನ್ನಾಪುರಕ್ಕೆ ಸಮೀಪ ಇರ್ತಕ್ಕಂಥ ಈಲಲಿಗೆ ಈ ಒಂದು ವಿಶಾಲ್ ಟ್ರೈಬೋಟಿಕ್ ಆಯಿಲ್ ಕಂಪನಿಯಲ್ಲಿ ಬೆಳಗ್ಗೆ ಸುಮಾರು ಒಂದು ಏಳು ಗಂಟೆಗೆ ಆ ಏನು ಈ ಒಂದು ಆಯಿಲ್ ತಯಾರಿಕಾ ಕಂಪನಿಯ ಗೋದಾಮಿಗೆ ಬೆಂಕಿ ಬಿದ್ದಿದೆ. ಇದೊಂದು ಕಂಪನಿ ಮತ್ತು ಗೋದಾಮು ಎರಡೂ ಕೂಡ ಒಟ್ಟಿಗೆ ಇದೆ ವೀಣಾ.
ಆ ಬೆಳಗ್ಗೆ ಒಂದು ಏಳು ಗಂಟೆಯ ಸುಮಾರಿನಲ್ಲಿ ಬಿದ್ದಿರ್ತಕ್ಕಂತಹ ಬೆಂಕಿ ಇವತ್ತು ಭಾನುವಾರ, ಯಾರು ಕೂಡ ಕೆಲಸದವರಿಲ್ಲ ಅದೃಷ್ಟವಶಾತ್. ಜೊತೆಗೆ ಸುಮಾರು ಐದು ಗಂಟೆಗಳ ಕಾಲ ಇನ್ನೂ ಕೂಡ ಹತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ದಳದ ವಾಹನಗಳು ಬೆಂಕಿಯನ್ನ ನಂದಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇದೆ. ಇದು ಸಹಜವಾಗಿಯೇ ಆಯಿಲ್ ಆಗಿರೋದ್ರಿಂದ ಸಂಪೂರ್ಣವಾಗಿ ಇದು ಸುಟ್ಟು ಏನು ಆಯಿಲ್ ಖಾಲಿ ಆಗದ ಹೊರತು ಬೆಂಕಿ ನಿಯಂತ್ರಣಕ್ಕೆ ಬರುವಂತ ಚಾನ್ಸಸ್ ಕಡಿಮೆ ಇದೆ. ಹಾಗಾಗಿ ಹತ್ತಕ್ಕೂ ಹೆಚ್ಚು ಬ್ಯಾರೆಲ್ಗಳು ಇಲ್ಲಿ ಇದರಲ್ಲಿ ಆಯಿಲ್ ಇತ್ತು ಅಂತ ಹೇಳಿದ್ರೆ ಮಾಹಿತಿ ಬರ್ತಾ ಇದೆ. ಮತ್ತು electronic city, Chandapura electronic city ಮತ್ತು ಆನೇಕಲ್ ಅಗ್ನಿಶಾಮಕ ವಾಹನಗಳು ಬಂದಿದ್ದೇನೆ ಈ ಒಂದು ಬೆಂಕಿಯನ್ನ ನಂದಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮತ್ತು ಸೂರ್ಯ ಸಿಟಿಯ ಪೊಲೀಸ್ನವರು ಕೂಡ ಸ್ಥಳಕ್ಕೆ ಧಾವಿಸಿದ್ದಾರೆ. ನಿಖರವಾಗಿ ಕಾರಣ ತಿಳಿದು ಬಂದಿಲ್ಲ, ಶಾರ್ಟ್ ಸರ್ಕ್ಯೂಟ್ ಅಂತೇಳಿ ಪ್ರಾಥಮಿಕ ವರದಿಗಳು ತಿಳಿಸ್ತಾ ಇದೆ. ಆನಂತರವಷ್ಟೇ ತಿಳಿಬೇಕು. ಈ ಒಂದು ಬೆಂಕಿಯ ಕೆನ್ನಾಲಿಗೆ ಆ ಮುಗಿಲೆತ್ತರಕ್ಕೆ ಚಾಚಿಕೊಂಡಿದೆ. ಸುತ್ತಮುತ್ತಲು ಇರ್ತಕ್ಕಂಥ ದಟ್ಟಣೆಯ ಕಪ್ಪು ಹೊಗೆ ಬರ್ತಾ ಇರೋದ್ರಿಂದ ಸಹಜವಾಗಿ ಜನರು ಕೂಡ ಒಂದಷ್ಟು ಆತಂಕಕ್ಕೆ ಈಡಾಗಿದೆ. ಇದೊಂದು ಕೈಗಾರಿಕಾ ಪ್ರದೇಶ ಅಲ್ಲ, ಇದು ವಸತಿ ಪ್ರದೇಶದಲ್ಲೇ ಮಧ್ಯದಲ್ಲೇನೆ ಲೈಸೆನ್ಸ್ ಅನ್ನ ಪಡ್ಕೊಂಡಿದ್ದಾನೆ ಇವರು ಈ ಒಂದು ಕಂಪನಿಯನ್ನ ನಡೆಸ್ತಿದ್ರು. ಸುಮಾರು ನಲವತ್ತಕ್ಕೂ ಹೆಚ್ಚು ಕಾರ್ಮಿಕರು ಈ ಒಂದು ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಇವತ್ತು ಬೆಳಗ್ಗೆ ಆಗಿರೋದ್ರಿಂದ ಈ ಒಂದು ಅವಘಡ ಒಂದು ರೀತಿಯಾಗಿ ಸುತ್ತಮುತ್ತಲಿನ ಜನರನ್ನು ಕೂಡ ಆತಂಕಕ್ಕೆ ಈಡು ಮಾಡಿದೆ. ಹಿಂದೆಂದೂ ಕೂಡ ಈ ರೀತಿಯಾದಂತಹ ಘಟನೆ ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆಗಿಲ್ಲ, ಇವತ್ತಾಗಿರೋದ್ರಿಂದ ಸಹಜವಾಗಿ ಈ ಕಂಪನಿ ಮುಂದಿನ ದಿನಗಳಲ್ಲಿ ಇಲ್ಲಿ ಇರ್ಬೇಕಾ ಬೇಡವಾ, ವಸತಿ ಪ್ರದೇಶವೂ ಕೂಡ ಆಗಿದೆ. ಹಾಗೆ ಒಂದಷ್ಟು ಆತಂಕಗಳ ನಡುವೆ ಈ ಒಂದು ಬೆಂಕಿ ನಂದಿಸುವಂತ ಕಾರ್ಯ ಮುನ್ನಡೀತಾ ಇದೆ. Veena.
Yes, thank you Manju.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.